ಪ್ರಿಯ ವೀಕ್ಷಕರೇ, ವಿಶ್ವ ಟೆಸ್ಟ್ ಚಾಂಪಿಯನ್ಶಿಪ್ ಗೆಲುವಿನೊಂದಿಗೆ ದಕ್ಷಿಣ ಆಫ್ರಿಕಾ ತಂಡ ಚೋಕರ್ಸ್ ಹಣೆಪಟ್ಟಿಯನ್ನೇನೋ ಕಳಚಿದೆ. ಆದರೆ ಲಾರ್ಡ್ಸ್ ಮೈದಾನದಲ್ಲಿ WTC final ಪಂದ್ಯದ ವೇಳೆ ಆಸ್ಟ್ರೇಲಿಯಾ ಆಟಗಾರರು ಚೋಕರ್ಸ್ ಎಂದು ಕರೆಯುವ ಮೂಲಕ ನಮ್ಮನ್ನು ಸ್ಲಡ್ಜ್ ಮಾಡಲು ಪ್ರಯತ್ನಿಸಿದರು ಎಂದು ದಕ್ಷಿಣ ಆಫ್ರಿಕಾದ ನಾಯಕ ತೆಂಬಾ ಬಹುಮಾ ಬಹಿರಂಗಪಡಿಸಿದ್ದಾರೆ. ಹೌದು, ಏಡನ್ ಮಾರ್ಕ್ರಮ್ ಮತ್ತು ತೆಂಬಾ ಬಹುಮಾರ ಜೊತೆಯಾಟವಾಡಿ ಪಂದ್ಯವನ್ನು ಆಸೀಸ್ನಿಂದ ಕಸಿದುಕೊಳ್ಳುತ್ತಿದ್ದಾಗ ಈ ರೀತಿ ಸ್ಲೆಡ್ಜಿಂಗ್ ನಡೆದಿತ್ತು. ಕಳೆದ ಕೆಲವು ವರ್ಷಗಳಲ್ಲಿ ಆಸೀಸ್ ಎದುರು ಆಡುತ್ತಿರುವ ರೀತಿ ವಿಭಿನ್ನವಾಗಿದೆ. ಆದರೆ ಮೈದಾನದಲ್ಲಿ ಹಿಂದಿನಷ್ಟು ಮಾತನಾಡುವುದಿಲ್ಲ. ಆದರೆ ಅವರ ದೇಹ ಭಾಷೆಯಲ್ಲಿ ಹಿಂದಿನಷ್ಟೇ ಆಕ್ರಮಣಕಾರಿಯಾಗಿದೆ ಎಂದು ಹೇಳಿದ್ದಾರೆ. ಇನ್ನು ನಾಲ್ಕನೇ ದಿನ ಅವರ ಆಟಗಾರನೊಬ್ಬ ನಮ್ಮನ್ನು ಚೋಕರ್ಸ್ ಎಂದು ಕರೆದ. ಈಗಲೂ ಕೂಡ 60 ರನ್ನೊಳಗೆ ನಾವು ಉಳಿದ 8 ವಿಕೆಟ್ಗಳನ್ನು ಕಸಿದುಕೊಳ್ಳುವ ಸಾಧ್ಯತೆ ಇದೆ ಎಂದು ಹೇಳಿದ್ದ. ನನಗದು ಕೇಳಿಸಿತು. ಆದರೆ ಆಡಮ್ ಮಾರ್ಕ್ರಮ್ ಸ್ವಲ್ಪವೂ ಏಕಾಗ್ರತೆ ಕಳೆದುಕೊಳ್ಳದೆ ಆಸೀಸ್ಗೆ ದಿಟ್ಟ ಉತ್ತರ ನೀಡಿದರು ಎಂದು ತೆಂಬಾ ಬಹುಮಾ ಪತ್ರಿಕಾಗೋಷ್ಠಿಯಲ್ಲಿ ಬಹಿರಂಗಪಡಿಸಿದ್ದಾರೆ. ಇನ್ನು 27 ವರ್ಷಗಳ ಬಳಿಕ ಪ್ರಶಸ್ತಿ ಬರ ನೀಗಿಸಿದ ದಕ್ಷಿಣ ಆಫ್ರಿಕಾ ತಂಡ ವಿಶ್ವ ಟೆಸ್ಟ್ ಚಾಂಪಿಯನ್ಶಿಪ್ನೊಂದಿಗೆ ಹಲವು ದಾಖಲೆಗಳಿಗೆ ಸಾಕ್ಷಿಯಾಗಿದೆ. ಹೌದು, ಏಡನ್ ಮಾರ್ಕ್ರಮ್ 2 ICC trophy ಗೆದ್ದ ದಕ್ಷಿಣ ಆಫ್ರಿಕಾದ ಮೊದಲ ಆಟಗಾರನೆಂಬ ಹೆಗ್ಗಳಿಕೆಗೆ ಪಾತ್ರರಾಗಿದ್ದಾರೆ. ಹೌದು, 2014ರಲ್ಲಿ 19ರ ವಯೋಮಿತಿ ವಿಶ್ವಕಪ್ ಗೆದ್ದ ತಂಡದ ನಾಯಕನಾಗಿದ್ದ ಆಡಮ್ ಮಾರ್ಕ್ರಮ್ ಆಗಲೂ ಫೈನಲ್ ಪಂದ್ಯದಲ್ಲಿ 66 ರನ್ ಸಿಡಿಸಿ ಗೆಲುವಿನ ರೂವಾರಿಯಾಗಿದ್ದರು. ಜೊತೆಗೆ ಆಡಮ್ ಮಾರ್ಕ್ರಮ್ ಗಳಿಸಿದ 136 ರನ್ ಯಾವುದೇ ಪ್ರಕಾರದ ಟೂರ್ನಿಯ ಫೈನಲ್ನಲ್ಲಿ ಆಸೀಸ್ ಎದುರು ಬ್ಯಾಟರ್ ಒಬ್ಬ ಗಳಿಸಿದ ಗರಿಷ್ಠ ಸ್ಕೋರ್ ಆಗಿದೆ. ಹೌದು, 1998ರ ಶಾರ್ಜಾ ಕಪ್ ಫೈನಲ್ನಲ್ಲಿ ಸಚಿನ್ ತೆಂಡೂಲ್ಕರ್ ಸಿಡಿಸಿದ 136 ರನ್ ಇದುವರೆಗಿನ ಗರಿಷ್ಠ ಸ್ಕೋರ್ ಆಗಿತ್ತು. ಇನ್ನು ದಕ್ಷಿಣ ಆಫ್ರಿಕಾ ತಂಡ ಒಂದಕ್ಕಿಂತ ಅಧಿಕ ICC trophy ಗೆದ್ದ 8ನೇ ತಂಡವಾಗಿದೆ. ಇನ್ನು ಲಾರ್ಡ್ಸ್ ಮೈದಾನದಲ್ಲಿ 280+ ರನ್ ಚೇಸ್ ಮಾಡುವ ಮೂಲಕ ಗೆದ್ದ ಮೂರನೇ ತಂಡ ಎಂಬ ಹಿರಿಮೆಗೆ ದಕ್ಷಿಣ ಆಫ್ರಿಕಾ ತಂಡ ಭಾಜನವಾಗಿದೆ. ಸೋಲಿಲ್ಲದ ನಾಯಕ ತೆಂಬಾ ಬಹುಮಾ. ಹೌದು, ವಿಶ್ವ ಟೆಸ್ಟ್ ಚಾಂಪಿಯನ್ಶಿಪ್ ಫೈನಲ್ ನಲ್ಲಿ ಆಸ್ಟ್ರೇಲಿಯಾ ತಂಡವನ್ನು ಸೋಲಿಸುವ ಮೂಲಕ ಚಾಂಪಿಯನ್ ಆದ ದಕ್ಷಿಣ ಆಫ್ರಿಕಾ ತಂಡದ ನಾಯಕನಾದ ತೆಂಬಾ ಬಹುಮಾ ಸೋಲಿಲ್ಲದ ನಾಯಕ ಎಂಬ ಹೊಸ ಇತಿಹಾಸವೊಂದನ್ನು ರಚಿಸಿದ್ದಾರೆ. ಹೌದು, ಬಹುಮಾ ಟೆಸ್ಟ್ ತಂಡದ ನಾಯಕತ್ವ ವಹಿಸಿದ ಬಳಿಕ ದಕ್ಷಿಣ ಆಫ್ರಿಕಾ ತಂಡವು ಒಂದೇ ಒಂದು ಪಂದ್ಯದಲ್ಲಿ ಸೋಲು ಕಂಡಿಲ್ಲ ಎಂಬುದೇ ವಿಶೇಷ ದಾಖಲೆಯಾಗಿದೆ. ಹೌದು, ಟೆಸ್ಟ್ ಕ್ರಿಕೆಟ್ನಲ್ಲಿ ನಾಯಕನಾಗಿ ಮೊದಲು 10 ಪಂದ್ಯಗಳಲ್ಲಿ ಅತ್ಯಧಿಕ ಗೆಲುವು ಕಂಡಿದ್ದ ನಾಯಕನೆಂಬ ವಿಶ್ವ ದಾಖಲೆ ಇಂಗ್ಲೆಂಡ್ನ ಚಾಪ್ಮೆನ್ ಹೆಸರಿನಲ್ಲಿತ್ತು. ಹೌದು, 1926ರಲ್ಲಿ ಇಂಗ್ಲೆಂಡ್ ತಂಡವನ್ನು ಮುನ್ನಡೆಸುತ್ತಿದ್ದ ಚಾಪ್ಮೆನ್ ಮೊದಲು 10 ಪಂದ್ಯಗಳಲ್ಲಿ 9 ಪಂದ್ಯಗಳಲ್ಲಿ ಅವರು ತಂಡವನ್ನು ಗೆಲುವಿನ ದಡ ಸೇರಿಸಿದ್ದರು. ಇನ್ನು ಒಂದು ಪಂದ್ಯದಲ್ಲಿ ಮಾತ್ರ ಇಂಗ್ಲೆಂಡ್ ತಂಡ ಸೋಲು ಅನುಭವಿಸಿತ್ತು. ಇದೀಗ ಈ ಪೆರಿ ಬ್ಯಾಟ್ಸ್ಮನ್ ನ ಹೆಸರಿನ ದಾಖಲೆಯನ್ನು ದಕ್ಷಿಣ ಆಫ್ರಿಕಾದ ತೆಂಬ ಬವುಮಾ ಮುರಿದಿದ್ದಾರೆ. ಅದು ಕೂಡ 99 ವರ್ಷಗಳ ಬಳಿಕ ಎಂಬುದೇ ವಿಶೇಷ. ಹೌದು, ವಿಶ್ವ ಟೆಸ್ಟ್ ಚಾಂಪಿಯನ್ಶಿಪ್ 2025ರ ಸರಣಿಯಲ್ಲಿ ದಕ್ಷಿಣ ಆಫ್ರಿಕಾ ತಂಡವನ್ನು 10 ಪಂದ್ಯಗಳಲ್ಲಿ ಮುನ್ನಡೆಸಿದ ತೆಂಬ ಬಹುಮಾ 9 ಪಂದ್ಯಗಳಲ್ಲಿ ಗೆಲುವು ಕಂಡಿದ್ದಾರೆ. ಇನ್ನು ಒಂದು ಪಂದ್ಯದಲ್ಲಿ ಡ್ರಾ ಸಾಧಿಸಿದ್ದಾರೆ ಎಂಬುದೇ ವಿಶೇಷ. ಇದಾಗಿತ್ತು ಇವತ್ತಿನ ಮಾಹಿತಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ.